ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಈ ಕಡೆ ಹುಬ್ಬಳ್ಳಿ, ಗದಗು, ವಿಜಯಪುರ, ಸೊ ಸೊಲ್ಲಾಪುರ, ಸೊ ಈ ಕಡೆ ಮಾರ್ಗದಲ್ಲಿ ಸಂಚರಿಸುವ ಪ್ರಯಾಣಿಕರಿಗೆ ಸೌತ್ ವೆಸ್ಟರ್ನ್ railway ವಿಭಾಗದವರು ಒಂದಿಷ್ಟು ಮಾಹಿತಿಯನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಏನಪ್ಪ ಅಂತಂದರೆ, ಸೊ ಈ ಒಂದು ಬಾಗಲಕೋಟ್ನ ಹತ್ತಿರ ಮುಗಳೊಳ್ಳಿ, ಸೊ ಮುಗಳೊಳ್ಳಿಯಿಂದ ಜಡ್ರಾಮ್ಕುಂಟಿ ಆಲಿಮಟ್ಟಿಯವರೆಗೆ ಒಂದು ರೈಲಿನ ಡಬಲಿಂಗ್ ಕಾರ್ಯ ಸ್ನೇಹಿತರೆ. ಡಬಲಿಂಗ್ ಅಂದರೆ ಈ ಒಂದು ರೈಲಿನ ಟ್ರ್ಯಾಕ್ಗಳನ್ನು ಡಬಲ್, ಸೊ ಈ ಒಂದು ರೈಲುಗಳ ಜೋಡಿ ರೈಲುಗಳು ಸಂಚರಿಸುವ ಸಲುವಾಗಿ ಈ ಒಂದು ರೈಲುಗಳ ಡಬಲಿಂಗ್ ಕೆಲಸ ನಡೀತಾ ಇದೆ ಸ್ನೇಹಿತರೆ. ಸೊ ಆ ಒಂದು ಸಂದರ್ಭದ ನಿಮಿತ್ತವಾಗಿ ಫೆಬ್ರವರಿ ಹದಿನೇಳನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿನ ಒಳಗೆ ಕೆಲವೊಂದಿಷ್ಟು ರೈಲುಗಳ ಸಂಚಾರ ರದ್ದನ್ನು ಮಾಡ್ತಾರೆ ಮತ್ತು ಕೆಲವೊಂದಿಷ್ಟು ರೈಲುಗಳ ಟೈಮ್ ಟೇಬಲ್ನ ಚೇಂಜ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಕೆಲವೊಂದಿಷ್ಟು ರೈಲುಗಳ ನಿಲ್ದಾಣದಿಂದ ಬೇರೆ ನಿಲ್ದಾಣದಿಂದ ಹೊರಡುವಂಥ ಸ್ಥಿತಿಗಳು ಇವೆ ಸ್ನೇಹಿತರೆ. ಸೊ ಆ ಒಂದು ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇದು ಸೌತ್ ವೆಸ್ಟರ್ನ್ railway ವಿಭಾಗದವರು ಕೊಟ್ಟಿರುವಂಥ ಲೆಟರ್ ಆಗಿದೆ ಸ್ನೇಹಿತರೆ. ಸೊ ಈ ಒಂದು ಲೆಟರ್ನಲ್ಲಿ ನಿಮಗೆ ತಿಳಿಸ್ಬೇಕಪ್ಪ ಅಂತಂದರೆ, ಇದು ಹತ್ತನೇ ತಾರೀಕಿನ ದಿನ ನಿಮಗೆ ಕೊಟ್ಟಿರುವಂಥ ಲೆಟರ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಕಡೆ ವಿಜಯಪುರ ಟು ಬ ವಿಜಯಪುರ ಟು ಬಾಗಲಕೋಟ್ನ ನಡುವೆ ಅಡ್ಡಾಡುವ ಒಂದು ಪ್ರಯಾಣಿಕರಿಗೆ, ಸೊ ಆಲ್ಮೋಸ್ಟ್ ಆಲ್ ವಿಜಯಪುರ ಬಾಗಲಕೋಟೆ ಅಂತಲ್ಲ, ಸೊ ಈ ಒಂದು ಮಾರ್ಗದಲ್ಲಿ ಸಂಚರಿಸುವ ರೈಲಿನಲ್ಲಿ ಯಾರೆಲ್ಲ ಪ್ರಯಾಣಿಕರು ಓಡಾಡ್ತಾರೆ, ಸೊ ಅಂಥವ್ರಿಗೆಲ್ಲ ಇದು ಅನುಕೂಲ ಆಗಲತ್ತೇಳಿ ಅಡ್ವಾನ್ಸ್ ಆಗಿ ನಿಮಗೆ ತಿಳಿಸಿರುವಂಥ ಲೆಟರ್ ಆಗಿರುತ್ತೆ ಸ್ನೇಹಿತರೆ. ಸೊ ಏನು ಮುಖ್ಯವಾದ ಟಾಪಿಕ್ ಅಪ್ಪ ಅಂತಂದರೆ, ಮುಗಳೊಳ್ಳಿಯಿಂದ ಜಡ್ರಾಮ್ಕುಂಟಿ ಆಲಿಮಟ್ಟಿ, ಸೊ ಮುಗಳೊಳ್ಳಿ ಜಡ್ರಾಮ್ಕುಂಟಿ ಆಲಿಮಟ್ಟಿ ನಡುವೆ ರೈಲು ಹಳಿಗಳ ಡಬಲಿಂಗ್ ಕೆಲಸ ಸ್ನೇಹಿತರೆ. ಅಂದರೆ ರೈಲ್ವೆನ ಡಬಲ್ ಟ್ರ್ಯಾಕ್ ಕೆಲಸ ನಡೀತಾ ಇದೆ ಸ್ನೇಹಿತರೆ. ಸೊ ಈ ಒಂದು ಕೆಲಸ ಫೆಬ್ರವರಿ ಹದಿನೇಳನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿನವರೆಗೆ ನಡೆಯುತ್ತೆ ಸ್ನೇಹಿತರೆ. ಸೊ ಈ ಒಂದು ಸಂದರ್ಭದಲ್ಲಿ ಮುಖ್ಯವಾದಂಥ ರೈಲುಗಳದಲ್ಲ ಸ್ನೇಹಿತರೆ, ಇವಾಗ ಬಸವ ಎಕ್ಸ್ಪ್ರೆಸ್ ಆಗಿರ್ಬೋದು, ವಿಜಯಪುರದಿಂದ ಹೊರಡುವಂಥ ಮಂಗಳೂರು ಸೆಂಟ್ರಲ್ ಒಂದು ರೈಲ್ ಆಗಿರ್ಬೋದು, ಮತ್ತು ಗೋಲ್ ಗುಂಬಜ್ ಪಂಢರಪುರ ರೈಲ್ ಆಗಿರ್ಬೋದು ಸ್ನೇಹಿತರೆ. ಸೊ ಈ ರೀತಿ ಹಲವಾರು ರೈಲುಗಳ ಸ್ವಲ್ಪ ಟೈಮ್ ಟೇಬಲ್ನ ಸಹಿತ ಚೇಂಜ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇವಾಗ ನೋಡ್ಬೋದು ನೀವು ಮಂಗಳೂರು ರೈಲು. ಸೊ ಮಂಗಳೂರು ರೈಲು ಪ್ರತಿದಿನ ಮಧ್ಯಾಹ್ನ ವಿಜಯಪುರದಿಂದ ಮಂಗಳೂರು ಹೊರಡ್ತಿತ್ತು. ಸೊ ಈ ಒಂದು ಸಂದರ್ಭದಲ್ಲಿ ಈ ರೈಲು ಬಾಗಲಕೋಟೆಯಿಂದ ಮಂಗಳೂರು ಹೊರಡುತ್ತೆ ಸ್ನೇಹಿತರೆ. ಸೊ ಅಂದರೆ ಈಗ ಇದು ವಿಜಯಪುರದಿಂದ ಹೊರಡೋದಿಲ್ಲ. ಎಲ್ಲಿವರೆಗೆ ಅಂದರೆ ಫೆಬ್ರವರಿ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಮಾತ್ರ ಈ ರೈಲು ವಿಜಯಪುರದಿಂದ ಹೊರಡುವ ಮಂಗಳೂರು ರೈಲು ಇದು ಬಾಗಲಕೋಟೆಯಿಂದ ಹೊರಡುತ್ತೆ ಸ್ನೇಹಿತರೆ. ಇದು ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ. ಅದೇ ರೀತಿ ನಿಮ್ಗೆ ನಮಗೆ ಈಗ ಬೆಂಗಳೂರು ಕೊಡುವಂಥ ಬಾಗಲಕೋಟೆ ಬೆಂಗಳೂರು ಬಸ್ ಸ್ನೇಹಿತರೆ, ಬಸವ ಎಕ್ಸ್ಪ್ರೆಸ್, ಬಾಗಲಕೋಟೆ ಬೆಂಗಳೂರು ಬಸವ ಎಕ್ಸ್ಪ್ರೆಸ್ ಈ ಕಡೆ ಸೊಲ್ಲಾಪುರ, ಕಲಬುರ್ಗಿ, ವಾಡಿ ಈ ಮುಖಾಂತರ ಹೋಗ್ತಿತ್ತಲ್ಲ ಸ್ನೇಹಿತರೆ. ಈ ಒಂದು ರೈಲು ಇದು ಬಾಗಲಕೋಟೆಯಿಂದ ಹೊರಡಬೇಕಾಗಿತ್ತು. ಆದರೆ ಇದು ಬಾಗಲಕೋಟೆಯಿಂದ ಈಗ ಫೆಬ್ರವರಿ ಹದಿನೇಳನೇ ತಾರೀಕಿಂದ ಹೊರಡೋದಿಲ್ಲ. ಇಪ್ಪತ್ತನೇ ತಾರೀಕು ಫೆಬ್ರವರಿ ಹದಿನೇಳು ಇಪ್ಪತ್ತೈದನೇ ತಾರೀಕಿನವರೆಗೆ ಇದು ವಿಜಯಪುರದಿಂದ ಹೊರಡುತ್ತೆ ಸ್ನೇಹಿತರೆ. ಸೊ ಈ ರೀತಿ ಕೆಲವೊಂದಿಷ್ಟು ರೈಲುಗಳ ನಿಲ್ದಾಣಗಳನ್ನ ಚೇಂಜ್ ಮಾಡಿದ್ದಾರೆ ಮತ್ತು ಟೈಮ್ ಟೇಬಲ್ ಸಹಿತ ಚೇಂಜ್ ಮಾಡಿದೆ. ಮತ್ತು ಅದರಲ್ಲಿ ಜಡ್ರಾಮ್ಕುಂಟಿ ಮತ್ತು ಆಲಮಟ್ಟಿ, ಸೊ ಈ ಒಂದು ಸ್ಟೇಷನ್ಗಳಲ್ಲಿ ಈ ರೈಲುಗಳನ್ನ ನಿಲ್ದಾಣ ನಿಲ್ ನಿಲ್ಲಲತ್ತೇಳಿ ಈ ಲಿಸ್ಟ್ ಪ್ರಕಾರ ಇದೆ ಸ್ನೇಹಿತರೆ. ಈ ರೈಲುಗಳು ಜಡ್ರಾಮ್ಕುಂಟಿಯಲ್ಲಿ ನಿಲ್ಲಂಗಿಲ್ಲ ಈ ರೈಲುಗಳು. ಮತ್ತು ಇದು ಆಲಿಮಟ್ಟಿ ಸ್ಟೇಷನಲ್ಲಿ ನಿಲ್ಲಲ್ಲ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿ ಕೆಲವೊಂದಿಷ್ಟು ರೈಲುಗಳ ಮುಖ್ಯವಾದ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಮತ್ತು ಅದರಲ್ಲಿ ನಿಮ್ಗೆ ಹೇಳ್ಬೇಕಪ್ಪ ಅಂತಂದರೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕಿನ ನಂತರ, ಸೊ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಕೆಲಸ ಇರುತ್ತೆ. ಅಲ್ಲಿವರೆಗೆ ಮಾತ್ರ ಈ ರೈಲಿನ ಟೈಮ್ ಟೇಬಲ್ಗಳು ವ್ಯತ್ಯಾಸ ಮತ್ತು ನಿಲ್ದಾಣಗಳ ವ್ಯತ್ಯಾಸ ಆಗ್ಬೋದು. ಇಪ್ಪತ್ತೈದನೇ ತಾರೀಕಿನಿಂದ ಸೊ ಈ ಒಂದು ಗೋಲ್ ಗುಂಬಜ್ ಮೈಸೂರು ಮತ್ತು ಪಂಡ್ರಾಪುರ್ನ ಒಂದು ರೈಲು, ಇದು ಪಂಡ್ರಾಪುರದಿಂದ ಬರಬೇಕಾದ್ರೆ ಒಂದು ತಾಸು, ಸೊ ಒಂದು ಗಂಟೆ ಒಂದು ಗಂಟೆ ಲೇಟವಾಗಿ ಅಲ್ಲಿಂದ ಬಿಡುತ್ತೆ ಸ್ನೇಹಿತರೆ. ಅದು ನಾಳೆ ಇಪ್ಪತ್ತೈದನೇ ತಾರೀಕಿನಿಂದ ಬರುವಾಗ ಇದು ಪಂಡ್ರಾಪುರದಿಂದ ಬಿಡಬೇಕಾದ್ರೆ ಒನ್ ಅವರ್ ಲೇಟಾಗೇ ಬಿಡುತ್ತೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಅದೇ ರೀತಿ ಈಗ C M S T Gadag, so Gadag Gadag ಮುಂಬೈನ ಒಂದು ರೈಲು ಇದೆ ಅಲ್ಲ ಸ್ನೇಹಿತರೆ. ಸೊ ಈ ಒಂದು ರೈಲು ಸಹಿತ ನಿಮಗೆ ಗದಗಿನಿಂದ ಹೊರಡಬೇಕಪ್ಪ ಅಂತಂದರೆ ಇದು ಎರಡು ಗಂಟೆ ಲೇಟಾಗಿ ಅದು ಹೊರಡುತ್ತೆ ಅಂತ ಇದು ಸಹಿತ ಡೀಟೇಲ್ಸನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಯಾವಾಗ? ಇಪ್ಪತ್ತೈದನೇ ತಾರೀಕಿನ ದಿನ, ಇಪ್ಪತ್ತು ಅಂದರೆ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ರೆಗ್ಯುಲರ್ ಹೋಗುತ್ತೆ. ಸೊ ಇಪ್ಪತ್ತೈದನೇ ತಾರೀಕಿನ ದಿನ ಇದು ಎರಡು ಗಂಟೆ ಲೇಟಾಗಿ ಈ ಒಂದು ರೈಲು ನಿರ್ಗಮಿಸುತ್ತೆ ಅಂತೇಳಿ ತಿಳಿಸಿದ್ದಾರೆ. ಸೊ ಈಗ ನಿಮಗೆ ಇಲ್ಲಿ ಲಿಸ್ಟ್ ಪ್ರಕಾರ ನಿಮಗೆ ಕೊಟ್ಟಿರುವಂಥ ಎಲ್ಲ ಡೀಟೇಲ್ಸ್ಗಳಿದೆ. ಇನ್ನು ಹೆಚ್ಚಿನ ಒಂದು ಡೀಟೇಲ್ಸ್ ಬೇಕಂದ್ರೆ ಈ ಸ್ಕ್ರೀನ್ಶಾಟ್ ತೊಗೊಂಡು ಸಹಿತ ನೀವು ಡೀಟೇಲ್ಸ್ನ ರೈಲಿನ ಸಂಖ್ಯೆ ನೋಡ್ಕೊಂಡು ನೀವು ನೋಡ್ಕೋಬೋದಾಗಿದೆ ಸ್ನೇಹಿತರೆ. ಸೊ ಈ ರೀತಿ ಸೌತ್ ವೆಸ್ಟರ್ನ್ railway ವಿಭಾಗದವರು ಕೊಟ್ಟಿರುವಂಥ ಒಂದು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ಅಡ್ಡಾಡೋ ಸೊ ಸಂಚಾರವನ್ನು ಮಾಡೋರಿದ್ದೀರ, ಸೊ ಅಂಥವ್ರು ಕೆಲವೊಂದಿಷ್ಟು ಈ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಹೋದರೆ ಒಳ್ಳೇದಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ಈಗ ನೀವೇನಾದರೂ ಬಾಗಲಕೋಟದಿಂದ ನೀವು ಬೆಂಗಳೂರು ಹೋಗ್ಬೇಕಂತ ಮಾಡಿರ್ತೀರಿ ಬಸವ ಎಕ್ಸ್ಪ್ರೆಸ್. ಆದರೆ ಬಸವ ಎಕ್ಸ್ಪ್ರೆಸ್ ಈಗ ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಅದು ವಿಜಯಪುರದಿಂದ ಸ್ಟಾರ್ಟ್ ಮಾಡ್ತಾನೆ ನಾವು ಹೋಗೋದೇ, ಅಲ್ಲಿಂದ ಹೋಗೋದೇ ಸ್ಟಾರ್ಟ್ ಇಲ್ಲಿ ಮಾಡ್ತಾನೆ. ಅಕಸ್ಮಾತ್ ನಾವು ಬೆಂಗಳೂರಿಂದ ಬಾಗಲಕೋಟೆಗೆ ಬರ್ಬೇಕಂದ್ರೂ ಅವ್ನು ವಿಜಯಪುರಿಗೆ ಎಂಡ್ ಮಾಡ್ತಾನೆ ಸ್ನೇಹಿತರೆ. ಸೊ ಇಲ್ಲಿವರೆಗೆ ಇಲ್ಲಿ ಕೆಲಸದ ಸಂಬಂಧ ಬರೋದಿಲ್ಲ, ಅದು ಇಲ್ಲಿ ವಿಜಯಪುರದಿಗೆ ಅವರಿಗೆ ಎಂಡ್ ಮಾಡ್ತಾನೆ. ಅದೇ ರೀತಿ ಮಂಗಳೂರು ಸಹಿತ ರೀ, ಮಂಗಳೂರು ಬಾಗಲಕೋಟೆನಿಂದಲೇ ಸ್ಟಾರ್ಟ್ ಮಾಡ್ತಾನೆ. ಆದರೂ ಅದು ಬತ್ತಂದ್ರೆ ಸಹಿತ ಬಾಗಲಕೋಟೆಗೆ ಎಂಡ್ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ರೈಲಿನ ಒಂದು ಟ್ರ್ಯಾಕ್ನ ಡಬಲ್ ಕೆಲಸದ ನಿಮಿತ್ತವಾಗಿ ಕೆಲವೊಂದಿಷ್ಟು ರೈಲುಗಳ ಒಂದು ನಿಲ್ದಾಣಗಳ ಚೇಂಜು ಮತ್ತು ಟೈಮ್ ಟೇಬಲ್ ಸಹಿತ ಚೇಂಜು, ಕೆಲವೊಂದಿಷ್ಟು ರೈಲುಗಳ ನಿಲ್ದಾಣಗಳ ಸಹಿತ ಈ ಒಂದು ಸ್ಟೇಷನ್ಗಳಲ್ಲಿ ಆಲಿಮಟ್ಟಿ, ಜಡರಾಮಕುಂಟಿ ಸ್ಟೇಷನ್ಗಳಲ್ಲಿ ನಿಲ್ಲಲ್ಲ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.